ನಿಮ್ಮೆಲ್ಲರ ದಿನ ನಗುವಿನಿಂದ ಶುರುವಾಗಿ ನಗುವಿನಿಂದ ಕೊನೆಯಾಗಲಿ. ವಿಡಿಯೋ ನೋಡುತ್ತಿರುವ ಎಲ್ಲ ನನ್ನ ವ್ಯೂವರ್ಸ್ಗೂ ನಮಸ್ಕಾರಗಳು. ನಾನಿವತ್ತು ಬೆಣ್ಣೆ ಮಾಡ್ತಾಯಿದ್ದೆ. ಸರಿ, ನನ್ನ ವ್ಯೂವರ್ಸಿಗೆಲ್ಲರಿಗೂ ನಾನು ಬೆಣ್ಣೆ ಮೆಥಡನ್ನು ತೋರ್ಸೋಣ, ಬೆಣ್ಣೆ ಮಾಡೋದನ್ನು ಅಂತಂದು ಹೇಳಿ ಅಂದ್ಕೊಂಡು ನಾನು ನಿಮಗೆ ಈ ವಿಡಿಯೋ ಮಾಡ್ತಾಯಿದ್ದೆ. ಹಾಗೆ ಮತ್ತು ನನ್ನ ವ್ಯೂವರ್ಸರಲ್ಲಿನೂ ಇಬ್ಬರು ಕವಿತಾ ಕವಿತಾ ಮತ್ತು ಉಮಾ ಸಿಸ್ಟ್ರು ಇಬ್ಬರು ಕೂಡ ನನಗೆ ಕಮೆಂಟ್ ಮೂಲಕ ತಿಳಿಸಿದರು, ಬೆಣ್ಣೆ ಮಾಡೋ ವಿಧಾನನ ನನಗೆ ತೋರಿಸಿ ಅಂತಂದು ಹೇಳಿ.
ಇಲ್ಲಿ
ಮೊದಲನೇ ದಿನ ಕೆನೆ ತೆಗೆದ್ರಿಂದ ಹಿಡಿದು ನಾನು ನಿಮಗೆ ತೋರಿಸ್ತಾ ಇದ್ದೆ ನೋಡಿ. ನಾನಿಲ್ಲಿ ಒಂದು ಖಾಲಿ ಪಾತ್ರೆ ತೊಗೊಂಬಂದ್ಬಿಟ್ಟು, ಈಗ ನಾನು ಹಾಲು ಕಾಸಿದಾಗ ಕೆನೆ ಚೆನ್ನಾಗಿ ಬಂದಿರುತ್ತಲ್ಲ, ಈಗ ಆ ಕೆನೆನ ನಾನು ಇದಕ್ಕೆ ತೆಗೆದು, ಇದು ಉಗುರು ಬೆಚ್ಚಗಿರಬೇಕು, ಇದಕ್ಕೆ ನಾನು ಹೆಪ್ಪು ಹಾಕಿಟ್ಟಿರ್ತೀನಿ ಮೊಸರು ಅಥವಾ ಮಜ್ಜಿಗೆನ. ಇಲ್ಲಿ ಮೊಸರು ಖಾಲಿಯಾಗಿತ್ತು, ಅದಕ್ಕೆ ಸ್ವಲ್ಪ ನೀರು ಹಾಕಿಬಿಟ್ಟು ಮಜ್ಜಿಗೆ ಟೈಪ್ ಮಾಡಿ ಇದು ಹಾಕಿ ಮಿಕ್ಸ್ ಮಾಡಿಟ್ಟೆ ನಾನು. ಇಲ್ಲಿ ಸೆಕೆಂಡ್ ಡೇ ಮತ್ತೆ ನಾನು ಕೆನೆ ತೆಗಿತಾ ಇದ್ದೀನಿ ನೋಡಿ. ಆ ಮೊದಲು ತೆಗೆದಿದ್ದ ಕೆನೆನ ನಾನು ಅದು ಫುಲ್ ಮೊಸರು ಆಗಬೇಕು. ಒಂದು ನೈಟ್ ಈವ್ನಿಂಗ್ ತೆಗೆದೆ ಅಂದರೆ ಒಂದು ನೈಟ್ ಪೂರ್ತಿ ಬೆಳಿಗ್ಗೆವರೆಗೂ ಬಿಟ್ಟು ಮೊಸರಾದ್ಮೇಲೆ ನಾನು ಫ್ರಿಜ್ಜಲ್ಲಿ ಎತ್ತಿಟ್ಟಿರ್ತೀನಿ. ನನಗೆ ಥರ್ಡ್ ಡೇ, ಫೋರ್ತ್ ಡೇ, ಒಂದು ವೀಕ್ವರೆಗೂ ನಾವು ಫ್ರಿಜ್ಜಲ್ಲಿ ಎತ್ತಿಟ್ಟರೆ ನಡಿತೈತಿ. ಫ್ರಿಜ್ಜಲ್ಲಿ ಇಲ್ಲಪ್ಪ ನಾವು ಹಾಗೆ ಎತ್ತಿಟ್ಕೋತೀವಿ ಅಂದರೂ ಒಂದು ಫೋರ್ ಫೈವ್ ಡೇಸನ್ನು ಹೊರಗಡೆ ಇಟ್ಕೊಂಡು ಹೊರಗೆ ಕೆನೆ ಹಾಕೋತಾ ಬರ್ಬೋದು. ಅಂದರೆ ಇಷ್ಟ ಆಗಿತ್ತು ನನಗೆ ಕೆನೆ ಒಂದು ಫೈವ್ ಡೇಸದ್ದು. ನಾವು ಬೆಣ್ಣೆ ತೆಗೆದಿಡೋಕ್ಕಿಂತನೂ ಕೆನೆ ತಿನ್ನೋದೇ ಜಾಸ್ತಿ ಆಗಿತ್ತು, ಅದಕ್ಕೆ ಜಾಸ್ತಿ ತೆಗೆದಿಡೋಕೆ ಆಗಲಿಲ್ಲ ಈ ಸಲ ಕೆನೆನ. ಈಗ ಅದನ್ನೆಲ್ಲ ನಾನು ಬೆಣ್ಣೆ ಮಾಡಬೇಕು ಅಂದಾಗ ಪಾತ್ರೆಯಲ್ಲಿರೋ ಕೆನೆನೆಲ್ಲ ನಾನು ಇಲ್ಲಿ ದೊಡ್ಡ ಮಿಕ್ಸಿ ಜಾರಿಗೆ ತೊಗೊಂಡ್ಬಿಟ್ಟು ಅದಕ್ಕೆಲ್ಲ ಹಾಕ್ಕೊಂಡೆ ನಾನು. ಹಾಕ್ಕೊಂಡು ನೀರನ್ನು ಚೆನ್ನಾಗಿ ತಂಪಾಗೇ ಇರ್ಬೇಕು ನೀರು ಒಂದು ಸ್ವಲ್ಪ, ಅಂದ್ರೆ ಬೆಣ್ಣೆ ಚೆನ್ನಾಗಿ ಬರ್ತೈತಿ, ಬೇಗ ಬಂದುಬಿಡ್ತೈತಿ. ಈಗ ವಿಂಟರ್ ಸೀಸನೆಲ್ಲ ಏನು ಪ್ರಾಬ್ಲಮ್ ಇಲ್ಲ, ತಣ್ಣಗೆ ಇರ್ತವೆ ನೀರು. ಈ ಥರ ಆನ್ ಆ್ಯಂಡ್ ಆಫ್ ಮಾಡಬೇಕು. ಇಲ್ಲಾಂದ್ರೆ ನಾವು ಲೆಫ್ಟ್ ಸೈಡು ಮಜ್ಜಿಗೆ ಮಾಡೋದೇ ಬಟನ್ ಇರುತ್ತೆ, ಅದನ್ನು ಆ ಥರನೂ ಮಾಡಿದ್ರೂ ಬರ್ತೈತಿ. ನಾ ಇಲ್ಲಿ ಆನ್ ಆ್ಯಂಡ್ ಆಫ್ ಮಾಡ್ತಾಯಿದ್ದೀನಿ. ಈ ಥರ ಗರ್ ಗರ್ ಅನ್ಬೇಕು, ಅಂದರೆ ನಾವು ಮಜ್ಜಿಗೆ ಕಡಿತಾ ಇರ್ಬೇಕು, ಕೈಲೇ ಕಡಿತಾ ಇರಬೇಕಾದ್ರೆ ಸ್ಲೋ ಮತ್ತು ಫಾಸ್ಟ್ ಮಾಡ್ತೇವಲ್ಲ, ಆವಾಗ ಬೆಣ್ಣೆ ಬರುತ್ತೆ. ಈಗ ಅದಕ್ಕೆ ನಾವು ಇಲ್ಲಿ ಬಟನ್ ಕಡಿಮೆ ಮಾಡೋದು ಜೋರು ಮಾಡೋದು ಮಾಡೋದ್ರಿಂದ ಬೆಣ್ಣೆ ಬರ್ತೈತಿ. ಮೂವತ್ತು ನಿಮಿಷ ಈ ಥರ ಕಡಿದ ಮೇಲೆ ನೀರು ಹಾಕ್ಕೋಬೇಕು. ನೀರು ಹಾಕ್ಕೊಂಡು ಮತ್ತೆ ಒಂದು ಸ್ವಲ್ಪ ಆನ್ ಆ್ಯಂಡ್ ಆಫ್ ಮಾಡಬೇಕು. ಬೆಣ್ಣೆ ಬಂದೇ ಬಿಡುತ್ತೆ. ನನಗೇನು ಕಷ್ಟನೇ ಆಗಲ್ಲ ಫ್ರೆಂಡ್ಸ್. ಆದರೆ ನೀವೆಲ್ಲ ಬೆಣ್ಣೆ ಬರಲೇ ಇಲ್ಲ ಅಂತೀರಿ, ಅದಕ್ಕೆ ನಾನಿಲ್ಲೊಂದು ಟಿಪ್ಸ್ ಹೇಳ್ತೀನಿ. ಏನಂತಂದರೆ ನಿಮಗೆ ಬೆಣ್ಣೆ ಬಂದಿಲ್ಲ ಅಂತಂದರೆ ನೀವು ಐಸ್ ಕ್ಯೂಬ್ ಇರ್ತಾವಲ್ಲ, ಐಸ್ ಕ್ಯೂಬನ್ನು ಒಂದು ಸ್ವಲ್ಪ ಹೊತ್ತು ಹೊರಗೆ ತೆಗೆದುಬಿಟ್ಟು ಆ ನೀರನ್ನು ಇದಕ್ಕೆ ಹಾಕ್ಕೊಂಡು ಸ್ವಲ್ಪ ಆನ್ ಆ್ಯಂಡ್ ಆಫ್ ಮಾಡಿಬಿಟ್ರೆ ಬಂದುಬಿಡ್ತೈತಿ. ಅದೊಂದು ಸಲ ಟ್ರೈ ಮಾಡಿ ನೋಡಿ, ತುಂಬ ಈಜಿ ಫ್ರೆಂಡ್ಸ್. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿರಿ ಬೆಣ್ಣೆ. ಇಲ್ಲಿ ಇನ್ನೊಂದು ನಾನು ಟಿಪ್ಸ್ ಹೇಳ್ಕೊಡ್ತೀನಿ ನಿಮಗೆ. ಏನಂದರೆ ಈ ಥರ ಹುಣಸೆ ಹಣ್ಣನ್ನು ವೆಟ್ ಮಾಡಿಬಿಟ್ಟು ಚೆನ್ನಾಗಿ ಅದನ್ನೆಲ್ಲ ನಾವು ಕೈಗೆ ಈ ಥರ ಹಚ್ಕೊಂಡ್ಬಿಟ್ರೆ ಹುಣಸೆ ಹಣ್ಣಿನ ರಸನ ನಾವು ಬೆಣ್ಣೆ ತೆಗಿಬೇಕಾದ್ರೆ ಕೈಗೆ ಎಲ್ಲೂ ಹತ್ತೋದೇ ಇಲ್ಲ, ಅಥವಾ ಜಾಸ್ತಿ ಜಿಡ್ಡಾಗಿ ಕೈಯೆಲ್ಲ ಜಿಡ್ ಜಿಡ್ಡು ಆಗಂಗಿಲ್ಲ. ಅದಕ್ಕೆ ನಾನು ಈ ಮೆಥಡ್ ಹೇಳ್ಕೊಡ್ತಾ ಇದ್ದೀನಿ, ಇದನ್ನು ಯೂಸ್ ಮಾಡಿ ನೋಡಿರಿ. ಇದೆಲ್ಲ ಹಚ್ಕೊಂಡ್ಬಿಟ್ಟು ಮತ್ತೆ ನಾನು ನೀರಿಗೆ ಕೈ ಹಿಡಿತೀನಿ ಟ್ಯಾಪ್ ಕೆಳಗೆ ಹಿಡಿದ ಮೇಲೆ ಮತ್ತೆ ನಾನು ಬೆಣ್ಣೆ ತೆಗಿತೀನಿ. ಇವಾಗ ತೆಗೆದನ್ನು ತೋರಿಸ್ತೀನಿ ನೋಡಿ. ನಾನು ಒಂದು ಇಲ್ಲಿ ನೋಡಿರಿ, ನಾನು ಮತ್ತೆ ವಾಶ್ ಮಾಡ್ಕೊಂಡಿದ್ದೀನಿ. ಕೈಯಲ್ಲಿ ಏನು ಅದು ಹುಣಸೆಹಣ್ಣಿನ ರಸ ಇಲ್ಲ ನೋಡಿರಿ. ಇವಾಗ ಹತ್ತಂಗಿಲ್ಲ, ಅಷ್ಟೊಂದು ಹತ್ತಂಗಿಲ್ಲ, ಸ್ವಲ್ಪ ಹತ್ತುತ್ತೆ. ಚೆನ್ನಾಗಿ ನಾವು ಹುಣಸೆಹಣ್ಣಿನ ನೀರಲ್ಲಿ ಎದ್ದಿಟ್ಬಿಟ್ರಂದ್ರೂ ಏನು ಹತ್ತದೇ ಇಲ್ಲ. ನಾವು ಇನ್ನು ಸ್ವಲ್ಪ ಎಲ್ಲ ತೆಗೆದು ಬೆಣ್ಣೆನ ತುಂಬ ಇದ್ರೆ ಕೈಯೆಲ್ಲ ಪೂರ್ತಿ ಹೋಗ್ತೈತಿ. ದೊಡ್ಡ ಗಡಿಗೆಯಲ್ಲಿ ಮಾಡ್ತೇವೆ ಅಂದರೆ ಆ ಥರ ಮಾಡ್ಬೋದು. ನಾನು ಇಲ್ಲಿ ಜಸ್ಟ್ ಕೈಗೆ ಹತ್ತಬಾರ್ದಪ್ಪ ಅಂತಂದರೆ ನಾನು ಇಷ್ಟು ಹಚ್ಕೊಂಡ್ಬಿಟ್ಟು ನಾನು ಮಾಡ್ತಾಯಿದ್ದೀನಿ. ಚೆನ್ನಾಗಿ ಬಂದಿದೆ ಬೆಣ್ಣೆ. ನಾವು ಏನು ಮಾಡ್ತೀವಿ ಅಂದರೆ ಮನೆಯಲ್ಲಿ ಮಲಾಯಿ ಟೀ ಅಂತಂದೇಳಿ ಟೀಗೆಲ್ಲ ಕೆನೆ ಹಾಕ್ಕೊಂಡು ತಿಂದು ಇತ್ತಾಗ ಬೆಣ್ಣೆನೂ ಇಷ್ಟಪಡೋದು, ಮಲಾಯಿ ಟೀನೂ ಇಷ್ಟಪಡೋದು ಮಾಡಿ ಮಾಡಿ ನಾನು ಇಲ್ಲಿ ಕೆನೆ ಕೆನೆನೇ ತಿಂದುಬಿಟ್ಟಿದ್ವಿ ಆಲ್ಮೋಸ್ಟ್. ಅದಕ್ಕೆ ಸ್ವಲ್ಪ ಬಂದಿದೆ.
ಅದಕ್ಕೆ ಸ್ವಲ್ಪ
ಇಲ್ಲಿ ನಾನು ಮನೆ ಹಾಲು ಅಂದರೆ ಆಕಳ ಕಟ್ಟಿರ್ತಾರಲ್ಲ, ಆ ಹಾಲು ತಗೊಂಡ್ಬಿಟ್ಟು ಕೆನೆ ಮಾಡಿಲ್ಲ ಫ್ರೆಂಡ್ಸ್. ನಾನು ನಂದಿನಿದು ಶುಭಮ್ ಪಾಕೆಟ್ ಬರುತ್ತಲ್ಲ, ಆ ಪಾಕೆಟಿಂದನೇ ನಾನು ಕೆನೆ ತೆಗೆದ್ಬಿಟ್ಟು ಮಾಡಿದ್ದು. ನಾವು ಹೆಣ್ಮಕ್ಳೆಲ್ಲ ತುಂಬ ಶಾಣೆರಾಗಬೇಕು. ಇಲ್ಲ ನಾವು ಹಾಲು ತೊಗೋತೀವಿ ಅಂದರೆ ಅರ್ಧ ಲೀಟ್ರೆಲ್ಲ ಹಾಲು ತೊಗೊಂಡ್ರೆ ಕೆನೆನೂ ಸಾಲಲ್ಲ, ಬೆಣ್ಣೆನೂ ಬರಲ್ಲ. ಒಂದು ಲೀಟ್ರೆಲ್ಲ ಹಾಲು ತೊಗೊಂಡ್ವಿ ಅಂದರೆ ಚೆನ್ನಾಗಿ ಬೆಣ್ಣೆ ಬಂತಂದರೆ ಅದನ್ನ ತೆಗೆದಿಟ್ಕೊಂಡು ತುಪ್ಪನ ಜಾಸ್ತಿ ಯೂಸ್ ಮಾಡ್ಬೋದು. ತುಪ್ಪ ತಿನ್ನೋದ್ರಿಂದ ಹೆಲ್ತ್ಗೂ ಒಳ್ಳೆಯದು. ಹಾಲು ಜಾಸ್ತಿ ತಗೊಂಡು ಬೆಣ್ಣೆ ಮಾಡೋದ್ರಿಂದ ಇಲ್ಲಿ ನಾವು ಅಡುಗೆಗೆ ಹಾಕೋ ಎಣ್ಣೆನ ಕಡಿಮೆ ಮಾಡ್ಬೋದು, ಕಡಿಮೆ ತಗೋಬೋದು.
ನಾ ಮೊದಲೆಲ್ಲ ಮನೆ ಹಾಲು ತೊಗೊಳ್ಬೇಕಾದ್ರೆ.
ಒಂದು ಲೀಟ್ರ್ ತಗೊಂಡು ಚೆನ್ನಾಗಿ ಬೆಣ್ಣೆ ಮಾಡಿಬಿಟ್ಟು ಮತ್ತು ಬೇರೆಯವ್ರಿಗೂ ಬೆಣ್ಣೆ ತುಪ್ಪ ತೆಗೆದು ತೆಗೆದಿಟ್ಟು ಕೊಡ್ತಿದ್ದೆ. ಅಷ್ಟು ಚೆನ್ನಾಗಿ ಬೆಣ್ಣೆ ಬರ್ತಾಯಿತ್ತು. ಇವಾಗ ನನಗೆ ಡ್ಯೂಟಿ ಟೈಮ್ಗೆ ಅವರು ಹಾಲು ಕೊಡೋಕ್ಕಾಗದೇ ಇರೋದಕ್ಕೆ ನನಗೆ ನಾನು ಪಾಕೆಟ್ ಹಾಲೇ ತೊಗೋತೀನಿ. ಪಾಕೆಟ್ ಹಾಲಲ್ಲಿ ಚೆನ್ನಾಗಿ ಬೆಣ್ಣೆ ಬರುತ್ತಲ್ಲ, ಯಾಕೆ ಬಿಡೋದು ಅಂತಂದು ಹೇಳಿಬಿಟ್ಟು ನಾನು ಅದರಲ್ಲೇ ಬೆಣ್ಣೆ ತೆಗಿತೀನಿ. ಬೆಣ್ಣೆ ಮಾಡಿದ ಮೇಲೆ ಬೆಣ್ಣೆ ದೋಸೆ ಮಾಡಲೇಬೇಕಲ್ಲ. ನಾನು ಈ ಥರ ದೋಸೆ, ಬಿರಂಜಿ ಅನ್ನ ಮತ್ತು ಪಾವು ಬಜ್ಜಿ ಏನು ಬೆಣ್ಣೆ ಮಾಡಿ ಯೂಸ್ ಮಾಡೋಕ್ಕೆಲ್ಲ ನಾನು ಆಲ್ಮೋಸ್ಟು ಬೆಣ್ಣೆ ನಾನು ಮನೇಲಿ ಮಾಡಿರುವ ಬೆಣ್ಣೆನೇ ಯೂಸ್ ಮಾಡ್ತೀನಿ. ನನಗಂತೂ ಬೆಣ್ಣೆ ತೆಗಿಯೋಕ್ಕೆ, ಬೆಣ್ಣೆ ಮುಟ್ಟೋಕ್ಕೆ, ಬೆಣ್ಣೆ ತಿನ್ನೋಕ್ಕೆ ತುಂಬ ಇಷ್ಟ. ನಿಮಗೂ ಹಾಗೇನಾ ಫ್ರೆಂಡ್? ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಹೇಗಿತ್ತು ಅಂತಂದು ಹೇಳಿ. Okay friend.